ಬಾ ಶೆಡ್ಗೆ ಬಾ, ಇಬ್ರು ಕೂಡಿ ಕೋಲಾಟ ಆಡೋಣ. ಅಲ್ಲಿ ಪಲ್ವಿಗೂ ಬಿಡ್ಲಿ ಲೇ, ಎಷ್ಟು ಬರಿಗಟ್ಟಿಲೆ ಏನೋ ಪೀಸ್ ಯಾವುದು ಮಾಸ್ಟರ್ ಪೀಸ್ ಯಾವ್ದು ಒಂದು ಗೊತ್ತಾಗೋದಿಲ್ಲ. ಅಲ್ಲ ಏಯ್ ಶಾಲೆಗಾರ ಹೋಗಿ ಏನಿಲ್ಲ ಇಲ್ಲ ಓಕೆ ಇಲ್ಲ ಎಷ್ಟನೇತ್ತ ಬಾಯ್ ಎದ್ ಬಾಯ್ ನಾಳೆ ಫುಲ್ ವೈರಲ್ ಆಕಿ ಬಾ ನೀ.
ಹಾ
ಎದ್ ಬಾ. ಏ ನಾವು ನೀ ಚೆಕ್ ಹೋಗಿರಿ
ಕರಿ.
ಹ್ಮ್ ಬಾ ಬಾ ಈಚಕ್ ಬಾ, ಎದ್ರ ಬಿಡ, ನಾ ಅದೀನಿ ನಿಂಗೆ ಸಪೋರ್ಟ್ ಅದೀನಿ ಬಾ.
ನಮ್ ನಮ್ ತಮ್ಮ ಹೌದವ.
ಆ ಸಂಧ್ಯಾಗ ಬರ್ತೀಯ ಎಲ್ಲಿ ಎಲ್ಲೆಲ್ಲಿ ಹಾದು ಬರ್ತೀವಿ ಯಪ್ಪ. ಇಲ್ಲೇ ಮ್ಯಾಗ ಹತ್ತಿಸ್ ಹೋಗಿರಿ ಮ್ಯಾಗ.
ಹತ್ತ ನಮ್ ತಮ್ಮ ಹೌದವ.
ಹಾ ನಿಮ್ ತಮ್ಮ ಅಲ್ಲ, ನಮ್ಮ ತಮ್ಮವ.
ಹಾ
ಏನ್ ನಿನ್ನ ಹೆಸರು?
ಹನುಮಂತ.
ಹನುಮಂತ. ನೀ ಅಲ್ಲಿ ಕುಂತು ಬರೀ ಎಲ್ಲರಿಗೆ ಲೇಸರ್ ಬಿಡತ್ತಿಲ್ಲ ಹುಲಿ. ಎಷ್ಟನೇ ಸಾಲಿ?
ಏಳು.
ಏಯ್ ಜೋರಾಗಿ ಮಾತಾಡ, ನಡಿತೈತಿ, ನಾವ್ ಅದೀವಿ. ಧೈರ್ಯ, ಒಟ್ಟ ಗಾಬರಿ ಆಗ್ಬೇಡ.
ಒಟ್ಟ ಗಾಬ್ರಿ ಆಗ್ಬೇಡ, ನಿನ್ನ ಹಿಂದೆ ಹುಲಿ ಐತಿ, ನೀ ಬೇಕಂದ್ರೆ ಎರಡ್ ಸಲ ಬಾವು ಕನಸು.
ನಿನ್ನ ಹಿಂದ್ ಹುಲಿ ಐತಿ.
ಹನುಮಂತ ಎಷ್ಟನೇ ಸಾಲಿ?
ತಿಂಡಿ ನಿಮ್ದು
ಏಳನೇತೆ.
ಎಷ್ಟು ವರ್ಷದಿಂದ?
ಆರು.
ಹೇಳ, ಅಂಜಬೇಡ.
ಏಯ್ ತಾಯಿಲೆ ಮೈಕ್ ತಾಯಿಲೆ, ಅವ್ ನೀನ್ ಕೈಯಾಗ ಹಿಡ್ಕೊಂಡು ಅನ್ಸ್ಬೇಡ ಅಂದ್ರ ಏ ನಿನ್ನ ಅವ್ನ್ ಗೊತ್ತಾಗೋದಿಲ್ಲ. ಹನುಮಂತ ಎಷ್ಟನೇತ್ತ?
ಏಳನೇತೆ.
ಎಷ್ಟು ವರ್ಷದಿಂದ?
ಏಳು ವರ್ಷ.
ಏಳು ವರ್ಷದಿಂದ ಏಳನೇತೆ ಅಂದ್ರೆ ಈಗ ನಿನಗೆ ಏಳು ವರ್ಷದಾವ ಅದೀನಿ ಅಂದಂಗ ಆತ. ಇರ್ಲಿ ಬಿಡ. ಎಲ್ಲಿ ಹೋಕ್ಕಿ ಸಾಲಿಗೆ? ಅಲ್ಲಿ ಮೈಕ್ನಾಗ ಹೇಳು, ಸೀದಾ ನಿಂದ್ರಲಿ, ಹಂಗ್ಯಾಕ್ ನಾಸ್ತಿ? ಏನ್ ಹೆಣ್ ನೋಡಕತ್ತೆ ಹೇಳ. ಎಷ್ಟನೇ ಸಾಲಿ, ಎಲ್ಲಿ ಹೊಕ್ಕಿ
ಹಿರೇಗೋಳಕ್ಕ.
ತಿಳಿತ ನಿನಗ? ನನಗೂ ತಿಳಿಲಿಲ್ಲ, ಅದಕ್ಕನ್ಯ ಸೀದಾ ಹೇಳ, ಅಂಜಬೇಡ, ಸೀದಾ ನಿಂದ್ರು. ಹೇಯ್ ಎಲ್ಲಿ ಬೇಕಲ್ಲಿ ಕೆರ್ಕೊಂತ ಇವನೇ. ಹ್ಮ್ ಹೇಳ, ಎಷ್ಟನೇ ಯಾವ ಊರಿಗೆ ಹೋಕ್ಕಿ?
ಹಿರೇಗೋಳಬಾಳ.
ಹಿರೇಗೋಳಬಾಳ. ಹ್ಮ್ ಎಷ್ಟ್ ಮಂದಿ ಅದಾರ ಸಾಲ್ಯಾಗ?
ನಲವತ್ತಾರು.
ನಲ್ವತ್ತಾರು ಮಂದಿ ಲವರ್ ಅದಾರ. ಮತ್ತ ಅವ ನಲ್ವತ್ತಾರ ಅಂದವ. ಹೋಗ್ಲಿ ಬಿಡ. ಒಂದ್ ಟಗರಿಗೆ ಏಸ್ತಿಲಿ? ಟಗರ ನೋಡಿಲ್ಲ ಗುದ್ದತ್ತಲ್ಲ, ನೀ ಸುಮ್ಮಿರ, ನಿನ್ನ ಅವನು ಬಂದ. ಒಂದ್ ಟಗರಿಗೆ ಏಸ್ತಿಲಿ? ಪಡಬಡ ಹೇಳ್ಬೇಕು.
ಒಂದ ತಲಿ.
ಎರಡು ಟಗರಿಗೆ, ಮೂರ್ ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ.
ಎರಡು. ಮೂರು. ಐ- ನಾಲ್ಕು. ಐದು.
ಬರ್ಲಿ ನಮ್ಮ ಹನುಮಂತಗೆ ಜೋರ ಚಪ್ಪಾಳಿ. ನೀವು ರಟ್ಟಿ ಶಾಣ್ಯಾರದಿರಿನ? ಹಾ ಹೋಲೆ. ಒಂದು ಕೋಳಿಗೆ ಏಸ್ತಿಲಿ?
ಒಂದ.
ಎರಡು ಕೋಳಿಗೆ, ಮೂರ್ ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ.
ಎರಡು. ಮೂರು. ನಾಲ್ಕು. ಐದು.
ಬರ್ಲಿ ಜೋರ ಚಪ್ಪಾಳಿ. ಈ ಚಕ್ ಬಾ, ವಾಸ್ತು ಸರಿ ಇಲ್ಲ ಚಕ. ಈಗ ಒಂದ್ ಎಮ್ಮಿಗೆ ಎಸ್ತಿಲಿ?
ಒಂದ.
ಮೈಕ್ ಹಿಡ್ಕೋ ಅಲ್ಲೇ. ಒಂದ್ ಎಮ್ಮಿಗೆ ಎಸ್ತಿಲಿ? ಎರಡ್ ಎಮ್ಮಿಗೆ, ಮೂರ್ ಎಮ್ಮಿಗೆ, ನಾಲ್ಕು ಎಮ್ಮಿಗೆ, ಐದ್ ಎಮ್ಮಿಗೆ.
ಒಂದ ತಲಿ. ಎರಡು. ಮೂರು. ನಾಲ್ಕು. ಐದು.
ಬರ್ಲಿ ಜೋರ ಚಪ್ಪಾಳಿ ಅನ್ಕೊಡ್ರಿ. ನೋಡು ಎಟ್ಟು ಹುಲಿ ಹಿಡ್ಕೋರು. ಇನ್ನು ಒಂದನೇತೆ ಟೀಚರ್ಗೆ ಎಸ್ತಿಲಿ?
ಒಂದ.
ಎರಡನೇತೆ ಟೀಚರ್ಗೆ, ಮೂರನೇತೆ ಟೀಚರ್ಗೆ, ನಾಲ್ಕನೇತೆ ಟೀಚರ್ಗೆ, ಐದನೇತೆ ಟೀಚರ್ಗೆ, ಹತ್ತನೇತೆ ಟೀಚರ್ಗೆ.
ಎರಡು. ಮೂರು. ನಾಲ್ಕು. ಐದು. ಹತ್ತು.
ಸಾತ್ ತವ ಕಾಡ ಸಾಲಿ ಮಾಸ್ತರ. ಅಲ್ಲಲ್ಲಿ ಹತ್ತನೇತೆ ಟೀಚರ್ಗೆ ಹತ್ತತ್ತು ತಲೆ ಅಂದ್ರೆ ಏನ ರಾವಣನ ಮಾಡ್ಯ ನಾವು ನನಿ. ಒಂದನೇತೆ ಟೀಚರ್ಗೆ ಎಸ್ತಲಿ?
ಒಂದ ತಲಿ.
ಮತ್ತೆ ಎರಡನೇತೆ ಟೀಚರ್ಗೆ ಯಾರ ತಲೆ ಹೆಂಗ ಬರ್ತಾವಲೆ? ನೀ ಏನು ಸಾಲಿಗೆ ಹೋಗಿ ಓದಿಲ್ಲಿಲ್ಲ ನೀನು. ಇವ ಬರೇ ಇಲ್ಲೇ ಕುಂತ ಲೈಸರ್ ಬಿಟ್ಟಾನ ಇವ ಸಾಲಿಗೆ ಬರೀ ಎಲ್ಲೆಲ್ಲಿ ಏನೇನು ಬಿಟ್ಟಾನ ಏನಿವ. ಹನುಮಂತ ಅಪ್ಪ ಅಮ್ಮ ಬಂದಾರನ? ಈಗ ಮತ್ ನೀ ಕಾರ್ಯಕ್ರಮ ನೋಡಕ್ ಅಲ್ಲಿಂದ ಬಂದೇನ? ನಡ್ಕೊಂತ ಬಂದೆ, ಬೈಕ್ ಮೇ ಬಂದೆ?
ನಡ್ಕೋತ ನೀನು.
ಯಾರ್ಯಾರು ಬಂದ್ರಿ?
ನಾಲ್ಕು ಮಂದಿ.
ಯಾರ್ಯಾರು ಅವ್ರ? ಇನ್ ಮೂರು ಮಂದಿ
ನನ್ನ ದೋಸ್ತ.
ಅದ ಎಲ್ಲಿದಾರ ಅವ್ರು? ಕೈ ಹತ್ರಪ್ಪ ಎಲ್ಲಿದ್ರಿ ಮೂರು ಮಂದಿ ಭಕ್ತರ? ಏಯ್ ಲೇ ಲೇ ಚಂಡ ಎತ್ತ ಅಲೇ. ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ನಮಗೆ ಹೆದರಿ ಚಂಡ ಮುಸ್ತಿಲ್ಲ. ಗಂಡ್ಮಕ್ಳು ಮರ್ಯಾದೆ ತೆಗೆದಿಟ್ಟಿನಿ. ಜೀವನದಾಗ ಏನು ತಪ್ಪು ಮಾಡೋ ದೋಸ್ತ, ಚಂಡ ಬಗೀಸ ಯಾವತ್ತು ನಡಿಬೇಡಿ, ತಲೆ ಎತ್ತಿ ನಡಿ. ಈಕಿನ ಲವ್ ಮಾಡ್ತೇನ? ಹಾ, ಅವ ಎಟ್ಟ ಬರ್ಗೆಟ್ಟ ನೋಡು, ಹ್ಞೂ ಅಣ್ಣಂತ. ಇಲ್ಲ ನೀನ ಬಾ. ಹಾ, ನೀ ಸುಮ್ಮನೆ ನಮ್ಮ ತಮ್ಮ ಹೇಳ್ತಾನ. ಅಪ್ಪಾಜಿ ಸೀದಾ ಈ ಸಾಲಿಗೆ ಎಷ್ಟೊತ್ತಿಗೆ ಹೋಕ್ಕಿ ಮುಂಜಾನೆ?
ಒಂಬತ್ತಕ್ಕೆ ಹಾಕಿನಿ.
ಒಂಬತ್ತು ಗಂಟೆಗೆ. ನಿಮ್ಮ ಹುಡುಗಿ ಎಷ್ಟೊತ್ತಿಗೆ ಬರ್ತಾರ? ಹೋಗ್ಲಿ ಬಿಡ. ಎ ಬಿ ಸಿ ಡಿ ಎಸ್ ಅದಾವ ಅಲ್ಲಿ ನಿಮ್ಮ ಮಂದಿ ನೋಡಿ. ಎ ಬಿ ಸಿ ಡಿ ಎಸ್ ಅದಾವ?
ನಾಲ್ಕು.
ಯಾವ ನಿಮಗೆ ಸಾಲಿ ಕಲಿಸ್ತೇವ? ಮಾಸ್ತರ್ನ ಕಲ್ಸ್ಯಾನ. ನಿಮ್ಮ ಮಾಸ್ತರ್ ಕೈಗೇನು ಕಲ್ತಿಲ್ಲಪ್ಪ ನೀವು? ನಿಮ್ಮ ಕೈಯ ಟೀಚರ್ ಅದ ಸಿಕ್ಕ್ರೆ ಕಿರ್ರ ಅಂದ ಹೊಕ್ಕಾಳಾಕಿ. ಇರ್ಲಿ, ಮೈಗೆ ಎಲ್ಲಿ ತನ ಬರ್ತಾವ?
ಮೂವತ್ತು.
ಮೂವತ್ತು.
ಮೂವತ್ತರ ತನ ಬರ್ತಾವ. ಎಷ್ಟು ಮೂರ್ಲೆ ಮೂವತ್ಮೂರು ಸಾತ್ತವ.
ನಾಲ್ಕು ಮೂರ್ಲೆ ಮೂವತ್ತು.
ಹಾ, ನಾಲ್ಕು ಮೂರ್ಲೆ ಮೂವತ್ಮೂರು ಅಂತ ವಿಚಾರ ಮಾಡ್ರಿ ಅಣ್ಣ.
ನಾಲ್ಕು ಮೂರ್ಲೆ ಮೂವತ್ತು.
ಕರೆಕ್ಟ್ ಹೇಳ, ಎಷ್ಟು ಮೂರ್ಲೆ ಮೂವತ್ತ್ ಮೂರು?
ಮೂರು ಮೂರ್ಲೆ ಮೂವತ್ತು.
ಮೂರ್ ಮೂರ್ಲೆ ಮೂವತ್. ಸೂಪರ್ ಬ್ಯಾಂಕ್ ಬಿರುಗಾಳಿ. ನಾ ಡ್ರೈವರ್
ಓ,
ಇದೇ ಪ್ರೀತಿಯ ಪರಿವಾಳ.
ನಾನು ಇವತ್ತು ಗೆಳೆಯ.
ಅದಕ್ಕ ಮೂರ್ ಮೂರ್ಲೆ ಮೂವತ್ತ್ ಮೂರ್ ಆಗೈತ್ಲಿ ಅದ. ಎಲ್ಲಿ ಪಾರಿವಾಳ ಆರೋಗೈತೆ ಅಲ್ಲಿ ಮೂರ್ ಮೂರ್ಲೆ ಮೂವತ್ತ್ ಮೂರ್ ಆಗ್ಬಿಡತ್ತೆ. ಅವನವನ ಹನ್ನೊಂದು ಮೂರ್ಲೆ ಮೂವತ್ತ್ ಮೂರ್ ಆಗಿಲ್ಲ ಅನ್ನೋದ. ಇರ್ಲಿ ಬಿಡು. ಯಾದಿ ಮ್ಯಾಗ ಶಾದಿ
ತುಡಿಗಿಲೆ ಮಾಡ್ಯಾರ ಮದ್ವಿ.
ಚನ್ನಪ್ಪ ಚನ್ನಗೌಡ
ಕುಮಾರ ಹತ್ತಿ.
ಆಟ್ಯ. ಹೋಗ್ಲಿ ಬಿಡುತ್ತಮ್ಮ. ಇಷ್ಟೆಲ್ಲ ಜನಪದ ಹಾಡ್ತಿ, ಮಗ್ಗಿ ಮೂವತ್ತರ ತನ ಬರ್ತಾವಂತಿ, ಹನ್ನೊಂದು ಮೂರ್ಲೆ ಮೂವತ್ತ್ ಮೂರ್. ನಾ ನಿನಗ ಆಸೆ ಮಾಡತ್ತಿಲ್ಲ, ಯಾಕೆ ಹೇಳತ್ತೀನಿ ಕೇಳ. ನಾಳೆ ನೀ ಸಾಲಿ ಕಲತ ನೌಕರಿ ತಗೊಂಡ ಊರಾಗ ಕಾರ್ನ್ಯಾಗ ಬರಕತ್ತಿ ಅಂದ್ರ ನಿನ್ನಿಂದ ಹತ್ತತ್ತು ಮಂದಿ ಲವ್ ಮಾಡಾಕ ಬೆನ್ ಹತ್ತ ತಾರಲೇ ತಿಳ್ಕೋ.
ಕಲತ ತಗೊಂಡ ಪಕ್ಕ ನೋಡಪ್ಪ.
ಈಗ ಯಾರಿಂದು ಬೆನ್ ಹತ್ತಬೇಡ. ನಮ್ಮ ಹುಡುಗರಿಗೆ ಹೇಳ್ತಿರ್ತೀನಿ ಅಣ್ಣ, ಒಂದು ಹುಡುಗಿಯಿಂದ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ವರ್ಷದಾಗ ಸಾವುಕಾರ ಅಕ್ಕಿ ನಿನ್ನಿಂದ ಅಂತ ಹತ್ತು ಮಂದಿ ಬೆನ್ನ ಹತ್ತವ ಹುಲಿಗಳ. ಯಾರನ್ನೂ ಲವ್ ಪವ್ ಮಾಡಬೇಡ. ನಿನಗ ಅಷ್ಟು ಮಿಕ್ಕಿ ಲವ್ ಮಾಡ್ಬೇಕು ಅನಿಸಿದ್ರೆ ಈಕೆ ಖಾಲಿ ಅದಾಳ.
ನಿಂದ
ಈಕೆ ನೋಡಿದ್ರೆ ನಿನಗೇನ್ ಅನ್ಸುತ್ತ ಅನ್ಮಂತ ಕರೆಕ್ಟ್ ಹೇಳು, ಸುಳ್ಳು ಹೇಳ್ಬೇಡ. ಅಯ್ಯ ಏನ್ ಅನ್ಬೇಕು ಅನ್ಸುತ್ತ ಅಲ್ಲಿ ನಿನ್ನ ಕಣ್ಣಿಗೆ ಆಕಿ ಹೆಂಗ್ ಕಂಡಕಂತಾಳ ಅಂದ್ರೆ ಹೇಳಲ್ಲಿ.
ಹೀರೋಯಿನಿ.
ಹೆದರಬೇಡ, ಆಕಿ ಏನಾರ ಮಾಡಿದ್ರೆ ನಾ ಅದೀನಿ, ಕಾರ್ನ ಕರ್ಕೊಂಡು ಹೋಗ್ಬಿಡ್ತೀನಿ ನಿನ್ನ. ಹೇಳ, ಹೆಂಗ್ ಕಾಣ್ತಾಳ ನಿನ್ನ ಕಣ್ಣಿಗೆ ಆಕಿ ಹೇಳ. ಹಾ, ಆಕಿ ನೋಡ್ಬೇಡ, ಹೇಳ ಹೆಂಗ ಹೆಂಗ್ ಕಾಣ್ತಾಳ ಆಕಿ?
ಬ್ಯಾರಲ್ಲ.
ಅದ್ರಾಗ ನೀರ್ ತುಂಬ್ಕೋಬೇಕು. ಏ ಯಾಕ ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತೆ ಅದ್ರದ. ತೋರ್ಸ್ಲೆ? ಏ ಅಪ್ಪಾಜಿ ತೋರ್ಸ. ಬೇಡ, ಕಣ್ಣ ಕಾಪಕ ನೀನು. Thank you ಅಪ್ಪಾಜಿ. ಸಾಲಿಗೆ ಹೋಗು, ಚೆನ್ನಾಗಿ ಓದು, ಸ್ಟಡಿ ಮಾಡು. ಜಾನಪದ ಕೇಳು, ಬ್ಯಾಡ ಅನ್ನಂಗಿಲ್ಲ. ಜಾನಪದ ಕೇಳಿ ಈ ಕಿವೆ ಕೇಳಿ ಈ ಕಿವೆ ಬಿಟ್ಟು ಬಿಡು ದೋಸ್ತ. ಯಾಕಂತ ಕೇಳ್ರಿ, ನಾವು ಹಾಡುವಂತ ಜಾನಪದ ಬರೀ ಊಟದ ಉಪ್ಪಿನಕಾಯಿ ಇದ್ದಂಗ. ನಮ್ಮ ಕಲಾವಿದರ ಜಾನಪದ ಜೀವ, ನಮ್ಮ ಸಂಸ್ಕೃತಿ ಜಾನಪದ ಗೀತೆ ಬ್ಯಾರೇನ ಅದಾವು. ಇದು ಹೆಂಗಪ್ಪ ಫುಲ್ ಎಂಜಾಯ್ ಮಾಡಿದ್ವಿ, ಎರಡು ತಾಸು ಮೂರ್ ತಾಸು ಮರ್ತು ಬಿಡ್ಬೇಕಿಲ್ಲ. ದಯವಿಟ್ಟು ಮಕ್ಕಳಿಗೆ ಒಳ್ಳೊಳ್ಳೆ ಸಾಲಿ ಕಲ್ಸ್ರಿ. ಅವ ನಾ ಡ್ರೈವರ್ ಅಂದ್ ಉಡ್ಲೆ ಓ ಅಂತಾನ, ಎಷ್ಟು ಮೂರ್ಲೆ ಮೂವತ್ತ್ ಮೂರ್ ಅಂದ್ರೆ ಮೂರ್ ಮೂರ್ಲೆ ಅಂತಾನ ಅವ. ಅದಕ್ಕೆ ದಯವಿಟ್ಟು ಮಕ್ಕಳಿಗೋಸ್ಕರ ಆಸ್ತಿ ಮಾಡಬೇಡ್ರಿ, ಮಕ್ಕಳನ್ನ ಒಂದು ದೊಡ್ಡ ಆಸ್ತಿಯನ್ನಾಗಿ ಮಾಡ್ರಿ. ಯಾಕಂತ ಕೇಳ್ರಿ, ನಾವು ಅನುಭವಿಸಿದ ಕಷ್ಟ ನಾ ಅನು ಬಂದಂತ ನಿನಗೆ ಬ್ಯಾಡ ದೋಸ್ತ. ಚಂದಾಗಿ ಸಾಲಿ ಕಲಿಬೇಕು. ಏನಾಗ್ಬೇಕಂತ ಮಾಡಿ ಮುಂದೆ? ಹಾ, ನೀವು ಹಬ್ಬವಾಗಿ ಸಾಕ್ಯಪ್ಪ. ಡ್ರೈವರ್ ಏನ್ ಹಗರಲ್ಲ, ಜೀವನ ಚಲೋನ. ಆದ್ರ ಜೀವ ಒತ್ತಿ ಇಟ್ಟು ಇನ್ನೊಬ್ರ ಜೀವನಕ್ಕೂ ದುಡಿಬೇಕಾಗತ್ತೆ, ಅದು ಬೇಡ. ಡ್ರೈವರ್ ಬಗ್ಗೆ ಬಹಳ ಚಂದ ಹೇಳ್ತೀನಿ ನಾ, ಬೇಡ. ಅವ್ರ ಜೀವನದಂಗ ನಮ್ಮ ಜೀವನ ಆಗೋದು ಬೇಡ. ಯಾಕಂದ್ರೆ ಮನಿ ಬಿಟ್ಟು ಮಠ ಬಿಟ್ಟು ಹಗಲ್ ಯಾವ್ದ ರಾತ್ರಿ ಯಾವ್ದ ನಿದ್ದಿ ಗಾಳಿ ಮಳಿ ಬಿಸಿಲು, ಅವರಷ್ಟು ಜೀವನದ ಗಟ್ಟಿ ನಮ್ದು ಯಾರ್ದು ಅಲ್ರಿ ಅಣ್ಣ. ಡ್ರೈವರ್ಗಳಿಗೆ ಯಾವತ್ತಿದ್ರು ನಮ್ಮ ಸಲ್ಯೂಟ್ ಇದ್ದ ಇರುತ್ತ. ಏನಾಗ್ಬೇಕಂತ ಮಾಡಿ ಮುಂದೆ ಬಾಟ್ನ ಹೇಳಲೆ, ಎಷ್ಟೊತ್ತು ಮಾಡ್ತಿಲ್ಲ ಮದುವೆ ಅಕ್ಕಿನ ಅಲ್ಲ, ಏನಾಗ್ಬೇಕಂತ ಮಾಡಿ?
ಡಾಕ್ಟರ್ ಆಗ್ಬೇಕು doctor.
ಹಾ, Doctor. I can't believe this. ನಿನ್ನ ಆಸೆ ದೊಡ್ಡದೈತಮ್ಮ, ಇರ್ಲಿ. ಡಾಕ್ಟರ್ ಅಕ್ಕಿ ಎಲ್ಲ ಗೊತ್ತಿಲ್ಲ, ಪೊಲೀಸ್ ಅಕ್ಕಿ ಎಲ್ಲ ಗೊತ್ತಿಲ್ಲ, ಇಂಜಿನಿಯರ್ ಅಕ್ಕಿ ಎಲ್ಲ ಗೊತ್ತಿಲ್ಲ, ನೀನು ನೌಕರಿ ಬರ್ತೈತೆ ನಿನಗೆಲ್ಲ ಗೊತ್ತಿಲ್ಲ. ಆದ್ರೆ ನಿನ್ನ ಎಲ್ಲರೂ ಕೈ ಬಿಟ್ರು ನಿಮ್ಮ ನೀನು ನಿಮ್ಮ ಅಪ್ಪ ಆಸ್ತಿ ಮಾಡಿಟ್ಟನಲ್ಲ ಹೊಲ, ಈ ಭೂಮಿ ತಾಯಿ ಹಡದ ತಾಯಿ ಯಾವತ್ತೂ ಕೈ ಬಿಡಂಗಿಲ್ರಿ ಅಣ್ಣ. ಭೂಮಿ ಮ್ಯಾಗ ಯಾರು ಕೈ ಬಿಟ್ರು ಎರಡ ತಾಯಿಯರ್ ನಮ್ಮನ್ನ ಕೈ ಹಿಡದ ಹಿಡಿತಾರ. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಐತ್ ದೋಸ್ತ. ನೌಕರಿ ಸಿಕ್ಕಿಲ್ಲ ಅಂದ್ರೆ ಹೊಲದಾಗ ದುಡಿಯುವ ಮನಗಂಡ ಬೆಳಿತೀನಿ. ಏ ಪಲ್ಲು ಬಾ, thank you, ಬರ್ಲಿ ಜ್ವರ ಚಪ್ಪಾಳೆ ಅಂತ ಹೇಳ್ತಾ ಈಗ ನಮ್ ಪಲ್ವಿ ಬಸರದಳ.
ನಾ ಯಾವಾಗ ನಾನ್ ಜೋಡಿ ಹರ್ದಾರ.
ಇವನ ಅದಾನಂತ ಅನ್ಕೋ. ಏ ಬಾಯ್ಲಿ. ಹಾ, ಆ ಧರ್ಮೇಂದ್ರ ಮಾವ ಮನೆಗೆ ವಾಂದೇನು?
ನಿಮ್ಮ ಕಾಕ ಎಲ್ಲೋದ ಅದಾನ.
ಏ ಅಲ್ಲ ಅಲ್ಲ ಅಲ್ಲ, ಧರ್ಮರಾಜ್ ಅಂತ ಇದ್ದ ಅದಾನ ಇಲ್ರಿ?
ಏ
ಕುಂತಾನಲ್ಲ ನೋಡ್ಬೇ, ಅವ ಎಟ್ಟು ಬೇರೆ ನೋಡ್. ಧರ್ಮರಾಜ ಅಲ್ಲಿದ್ದ, ಈಗ ಇಲ್ಲಿ ಬಂದಾನ. ಇನ್ನೊಂದ್ ತಾಸಾದ್ರೆ ಸೀದಾ ಇಲ್ಲೇ ಬರ್ತಾನ ಈಗ.
ಮತ್ ನೀ ಫಸ್ಟ್ ಹೇಳಿ ಅಲ್ಲ.
ಅಯ್ಯ, ಇಬ್ರು ಕೂಡಿ ಹೊಳಿಗೆ ಹೋಗಿ ಬಾವುಕ್ ಮಾಡಿ ಬರ್ರಿ. ಬಾವುಕ್ ಅಂದ್ರೆ ಗೊತ್ತ ನಿಂಗ?
ಏ ಹೇಳ್ಕೊಡ್ರಿಲ್ಲ ನನಗ.
ಏ ಅಣ್ಣ, ಅದು ಗಂಡ್ಮಕ್ಳು ಕೊಡೋಲ್ಡ, ಯಾರು ಹೇಳ್ಬಿಡ್ರಪ್ಪ.
ಬಾ.
ನಿನಗ ಬೇಕಾ ತಿಳ್ಕೊಬೇಕಂದ್ರ ನಾಳೆ ನೀನು ಲಕ್ಷ್ಮಿ ಬೆಂಕಿಲತ ಮೂರು ಮಂದಿ ಕೂಡಿ ನಮ್ಮ ಶಂಕರ ಶೆಟ್ಟಿಗೆ ಬರ್ರಿ.
ಹಾ ಹಾ ನಮ್ ತಂಗ್ಯಾರ ಗೆ.
ನಿಮಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಇಷ್ಟು ಹೇಳಿದ್ರು ಚಪ್ಪಾಳಿ ಹೊಡಿಲಾರ್ದ ಕುಂತ್ರಿ, ಆ ಭಗವಂತ ನಿಮ್ಮ ನಾಳೆಗೆ ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂಬರ್ತೀನಿ ನಾನಾರ.